Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, so up to date information ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಿದ್ದಾರೆ. ಈ ಸಂಚಾರದಿಂದ ಕೆಲವು ರಾಶಿಗೆ ಒಳ್ಳೆ ರಿಸಲ್ಟ್ಸು ಇದೆ, ಇನ್ನು ಕೆಲವು ರಾಶಿಗಳಿಗೆ ಬ್ಯಾಡ್ ರಿಸಲ್ಟ್ಸು ಕೂಡ ಇದೆ. ನಿಮ್ಮ ರಾಶಿಗೆ ಏನು ಶನಿಯ ಗೋಚಾರದಿಂದ ಎಫೆಕ್ಟ್ ಆಗ್ತದೆ ಅಂತ ತಿಳ್ಕೋಬೇಕು ಅಂತಂದರೆ ನನ್ನ ಚಾನಲ್ನಲ್ಲಿ ಶನಿ ಗೋಚಾರ ಫಲ ಇದೆ, ಅದನ್ನು ನೋಡಿ ತಿಳ್ಕೋಬಹುದು. ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ಮೀನರಾಶಿಯಲ್ಲಿ ವಕ್ರಗತಿಗೆ ಹೋಗ್ತಾರೆ. ಹದಿಮೂರು ಜುಲೈನಿಂದ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ವಕ್ರಗತಿಯಲ್ಲೇ ಗೋಚಾರ ಮಾಡ್ತಿರ್ತಾರೆ. ಸೊ ಇವತ್ತು ನಾನು ವಕ್ರಗತಿಯಿಂದ ಯಾವ ಯಾವ ರಾಶಿಗಳಿಗೆ ಏನು ಫಲ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವಕ್ರಗತಿ ಅಂತ ಅಂತಿದ್ದಂತೆಯೇ ಜನ ಏನು ತಿಳ್ಕೊತಾರೆ ಅಂತಂದ್ರೆ, ಹಿಂದಿನ ರಾಶಿಗೆ ಹೋಗಿ ಮತ್ತೆ ವಾಪಸ್ಸು ಮುಂದಿನ ರಾಶಿಗೆ ಬರ್ತಾನೆ ವಕ್ರಗತಿ ಸರಿ ಹೋದ ಮೇಲೆ ಅಂತ. ಹೌದು, ಅದು ನಿಜ. ಅಲ್ಲೇ ನಿಂತಂತೆ ಆಗುತ್ತೆ ವಕ್ರಗತಿಯಲ್ಲಿ, ಹಿಂದಕ್ಕೆ ಹೋಗೋದಿಲ್ಲ, ನಿಂತಂತೆ ಆಗತ್ತೆ. ಸೆಲೆಸ್ಟಿಯಲ್ ಶಿಫ್ಟ್ ಇಂದ ಅದು ನಿಂತಂತೆ ಆಗತ್ತೆ ಅಷ್ಟೇ. ಬೇರೆ ಗ್ರಹಗಳು ವಕ್ರಗತಿಗೆ ಎಂಟರ್ ಆದಾಗ ಅಫ್ಕೋರ್ಸ್ ಅವರು ಬೇರೆ ಹಿಂದಿನ ರಾಶಿಗೆ ಹೋಗಿ ಆ ನಂತರ ಮುಂದಿನ ರಾಶಿಗೆ ಬರ್ತಾರೆ. ಆದರೆ ಶನಿ ವಿಚಾರದಲ್ಲಿ ಆ ರೀತಿ ಆಗೋದಿಲ್ಲ. ಯಾಕೆ ಅಂತಂದ್ರೆ ಶನಿ ತುಂಬ ನಿಧಾನವಾಗಿ ಚಲಿಸ್ತಾರೆ. ಈಗ ಆಲ್ರೆಡಿ ಶನಿ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಈಗಿನವರೆಗೂ ಅಂದರೆ ಜುಲೈ ಹದಿಮೂರನೇ ತಾರೀಕಿನವರೆಗೂ ಬರೀ ಏಳೇ ಡಿಗ್ರಿ ಚಲಾವಣೆ ಮಾಡಿರೋದವರು. ಈಗ ವಕ್ರಗತಿಗೆ ಎಂಟರಾದ್ರೂ ಸ್ಟಾಲ್ ಆಗತ್ತೆ, ನಿಂತ್ಕೊಳ್ಳುತ್ತೆ ಶನಿ ಗ್ರಹ. ಹೌದು, ಗೋಚಾರ ಮಾಡದೆ ನಿಂತ್ಕೊಳ್ಬೋದು ವಕ್ರಗತಿಯಲ್ಲಿ. ಆದರೆ ಹಿಂದಿನ ರಾಶಿಗೆ ಹೋಗುವಷ್ಟು ಟೈಮ್ ಇಲ್ಲ. ನೂರ ಮೂವತ್ತೆಂಟು ದಿನಗಳಲ್ಲಿ ಏಳು ಡಿಗ್ರಿ ಚಲಾವಣೆ ಆಗೋದಿಲ್ಲ. ಆ ಕಾರಣದಿಂದ ವಕ್ರಗತಿಯಲ್ಲಿ ಕೂಡ ಶನಿದೇವ ನೂರ ಮೂವತ್ತೆಂಟು ದಿನಗಳೂ ಕೂಡ ಮೀನರಾಶಿಯಲ್ಲೇ ಗೋಚಾರ ಮಾಡ್ತಾರೆ, ಆದರೆ ವಕ್ರಗತಿಯಲ್ಲಿ ಇರ್ತಾರೆ ಅಷ್ಟೇ. ಈಗ ಒಂದೊಂದೇ ರಾಶಿಗಳಿಗೆ ಶನಿಯ ವಕ್ರಗತಿಯಿಂದ ಏನು ಫಲ ಇದೆ ಅಂತ ತಿಳಿಸ್ಕೊಡ್ತೀನಿ. ಈಗ ಮೇಷರಾಶಿಯವರಿಗೆ ಶನಿ ವಕ್ರಿ ಆಗ್ತಿರೋದ್ರಿಂದ ಏನೇನು ಎಫೆಕ್ಟ್ಸ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೇಷರಾಶಿಯವರ ಅಧಿಪತಿ ಕುಜ. ಮೊದಲಾಗಿ ಹೇಳಬೇಕು ಅಂತಂದ್ರೆ ಜ್ಯೋತಿಷದ ಪ್ರಕಾರ ನಿಮ್ಮ ರಾಶಿ ಅಧಿಪತಿಗೂ ಶನಿಗೂ ಪರಮಶತ್ರುತ್ವ ಇದೆ, ಪರಮ ವೈರಿಗಳು ಇಬ್ರು. ಕುಜ ಶನಿಯ ಮನೆಯಾದ ಮಕರ ರಾಶಿಯಲ್ಲೇ ಉಚ್ಚನಾದರೂ ಕೂಡ ಕುಜ ಮತ್ತು ಶನಿ ಇಬ್ರು ಪರಮಶತ್ರುಗಳು. So Shani first of all karmic ಗ್ರಹ, ಒಂದು ಕರ್ಮದ ಆಧಾರದ ಮೇಲೆ ಫಲ ಕೊಡುವಂಥ ಗ್ರಹ. ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ನ್ಯಾಯ ಅನ್ಯಾಯ ಎಲ್ಲವನ್ನು ಲೆಕ್ಕ ಇಟ್ಟಿರ್ತಾನೆ. ಅದಕ್ಕೆ ತಕ್ಕಂತೆ ಶಿಕ್ಷೆ ಕೊಡಬೇಕಾ ಪ್ರತಿಫಲ ಕೊಡಬೇಕಾ ಡಿಸೈಡ್ ಮಾಡಿ ಶನಿ ಅದನ್ನು ನಿಮಗೆ ಕೊಡ್ತಾನೆ. ಆದರೆ ನಿಮ್ಮ ವಿಚಾರದಲ್ಲಿ ಅಂದರೆ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯ ವಿಚಾರದಲ್ಲಿ ಹೆಚ್ಚು ವಿಚಾರಣೆ ನಡೆಯುತ್ತೆ, ಹೆಚ್ಚು ಸ್ಕ್ರೂಟಿನಿ ನಡೆಯುತ್ತೆ, ಹೆಚ್ಚು ತನಿಖೆ ನಡೆಯುತ್ತೆ ಶನಿಯಿಂದ. ನೀವು ಒಳ್ಳೇದೇ ಮಾಡಿದ್ರು ಅದು ನಿಜವಾಗ್ಲೂ ಒಳ್ಳೆಯದಾ ಅಂತ ಏನೋ ತಕ್ಕ ಮಟ್ಟಿಗೆ ಫಲ ಕೊಡ್ತಾನೆ. ಆದರೆ ಸಣ್ಣ ತಪ್ಪು ಮಾಡಿದರೂ ದೊಡ್ಡ ಶಿಕ್ಷೆ ಆಗ್ಬಿಡುತ್ತೆ ನಿಮಗೆ. ಯಾಕೆ ಅಂತಂದರೆ ಶನಿ ನಿಮಗೆ ಶತ್ರುಗ್ರಹ. ಇನ್ನೂ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶನಿ ಮೀನರಾಶಿಗೆ ಬಂದಾಗ ನಿಮಗೆ ಸಾಡೆ ಸಾತಿ ಪ್ರಾರಂಭ ಆಗಿದೆ. ನಾನು ಕಳೆದ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭವಾಗಿದೆ, ತುಂಬ ಕಷ್ಟವಾದ ಕಾಲ. ಕಷ್ಟವಾದ ಕಾಲ ಅಂತಂದ್ರೆ ಎಲ್ಲರಿಗೂ ಅಲ್ಲ, ಆದರೆ ಸಾಮಾನ್ಯವಾಗಿ ಮೇಷರಾಶಿ ವೃಶ್ಚಿಕ ರಾಶಿಯವರಿಗೆ ಇದು ಸ್ವಲ್ಪ ಕಷ್ಟದ ಕಾಲ. ಏನು ಅಂತಂದ್ರೆ ಪರೀಕ್ಷೆಗಳು ನಡೆಯುತ್ತೆ ನಿಮಗೆ, ಹಣಕಾಸಿನಲ್ಲಿ ತುಂಬ ಸಮಸ್ಯೆಗಳು ಬರ್ಬೋದು. ನಿಮ್ಮನ್ನ ಪರೀಕ್ಷೆ ಮಾಡ್ತಾನೆ ಶನಿ. ನಿಮ್ಮ ಹತ್ರ ದುಡ್ಡಿದ್ದಾಗ ನೀವು ಒಂಥರ ಇರ್ತೀರಿ, ದುಡ್ಡಿಲ್ಲದೆ ಇರುವಾಗ ಹೇಗಿರ್ತೀರಿ, ಅದೇ ನ್ಯಾಯವಾಗಿರ್ತೀರಾ ಇಲ್ವಾ ಅಂತ ಪರೀಕ್ಷೆ ಮಾಡ್ತಾನೆ ಶನಿ. ನಿಮ್ಮನ್ನು ವಿಪರೀತ ಪರೀಕ್ಷೆಗಳಿಗೆ ಒಳಪಡಿಸ್ತಾನೆ. ಈ ಸಮಯದಲ್ಲಿ ಹೊಸದಾಗಿ ತಪ್ಪು ಮಾಡದೇ ಇರೋರು ತಪ್ಪು ಮಾಡಿದ್ರೆ ಈ ಏಳುವರೆ ವರ್ಷದಲ್ಲೇ ಅವ್ರಿಗೆ ಶಿಕ್ಷೆ ಸಿಗತ್ತೆ. ಇನ್ನು ಆಲ್ರೆಡಿ ಕೆಲವರು ಬೃಹಸ್ಪತಿಗಳಿರ್ತಾರೆ, ಎಸ್ಪೆಷಲಿ ರಾಜಕಾರಣಿಗಳು, ಮಾಡಬಾರದು ಮಾಡಿಕೊಂಡು ಬೇರೆಯವ್ರಿಗೆ ತೊಂದರೆ ಕೊಡೋದೇ ಜೀವನ ನಡೆಸ್ತಾ ಇರ್ತಾರಲ್ಲ, ಅವ್ರಿಗಂತೂ ಮೇಷರಾಶಿಯವರಾಗಿದ್ರೆ ಈ ಏಳುವರೆ ವರ್ಷದಲ್ಲಿ ಯಾವ ರೀತಿಯ ಶಿಕ್ಷೆ ಬೇಕಾದರೂ ಆಗಬಹುದು. ಗಲ್ಲು ಶಿಕ್ಷೆ ಸಿಕ್ಕಿದರೂ ಆಶ್ಚರ್ಯ ಇಲ್ಲ. ಆ ಕಾರಣದಿಂದ ಮೇಷರಾಶಿಯವರು ಇದುವರೆಗೂ ತಪ್ಪುಗಳನ್ನ ಮಾಡಿದ್ರೆ ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಇದುವರೆಗೂ ನಾನೇನು ತಪ್ಪು ಮಾಡಿಲ್ಲ ಅಂದ್ರೆ ಎಷ್ಟೇ ಕಷ್ಟ ಬಂದರೂ ಬೇರೆಯವ್ರಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೋಗಬೇಡಿ. ಇದು ಮೇಷರಾಶಿಯವ್ರಿಗೊಬ್ಬರಿಗೆ ಹೇಳೋದು ಅಂತದ್ದಲ್ಲ, ಮನುಷ್ಯರಿಗೆ ಎಲ್ಲರಿಗೂ ಹೇಳುವಂಥದ್ದು. ಇನ್ನೊಬ್ಬ ಮನುಷ್ಯನಿಗೆ ತೊಂದರೆ ಕೊಡದೆ ನಿಮ್ಮ ಜೀವನ ನೀವು ನಡೆಸ್ಕೊಂಡು ಹೋಗಿ ಅಂತಾನೆ ಹೇಳಬೇಕಾಗಿರೋದು. ಲಿವ್ ಅಂಡ್ let live ಪಾಲಿಸಿನ ಇಟ್ಕೋಬೇಕು. ಅನ್ಯಾಯ ಯಾವತ್ತಿದ್ರೂ ಸೋಲೆ, ನ್ಯಾಯನೇ ಯಾವತ್ತಿದ್ರೂ ಗೆಲ್ಲೋದು. ನಿಮ್ಮ ರಾಶಿಗೆ ಹೆಚ್ಚಾಗಿ ಅದು ಅಪ್ಲಿಕಬಲ್ ಆಗುತ್ತೆ, ಯಾಕೆಂದ್ರೆ ಈ ಏಳುವರೆ ವರ್ಷ ತುಂಬಾ ಸ್ವಲ್ಪ ಕಷ್ಟಕರವಾದ ಸಮಯ ಇದೆ. ಆಯ್ತಾ? ಈಗ ಶನಿ ವಕ್ರಿ ಆಗೋದ್ರಿಂದ ಮೇಷರಾಶಿಯವರಿಗೆ ಏನೇನು ಎಫೆಕ್ಟ್ಸು ಅನ್ನೋದನ್ನ ನೋಡ್ಕೊಳ್ಳೋಣ. ಮೊದಲಾಗಿ ಶನಿ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ವಕ್ರವಾಗ್ತಿದ್ದಾನೆ. ನೂರು ಮೂವತ್ತೆಂಟು ದಿನಗಳ ಕಾಲ ವಕ್ರವಾಗಿ ಹನ್ನೆರಡನೇ ಮನೆಯಲ್ಲಿ ಚಲಿಸ್ತಾನೆ. ಹನ್ನೆರಡನೇ ಮನೆಯನ್ನು ಏನೇನು ನಾವು ನೋಡ್ಬೋದು ಅಂತಂದ್ರೆ, ಮೊದಲಿಗಾಗಿ ಅದು ಹೌಸ್ ಆಫ್ ಎಕ್ಸ್ಪೆಂಡಿಚರ್, ಖರ್ಚಿನ ಮನೆ. ಖರ್ಚು ಮಾಡ್ತಿರಲ್ಲ ನೀವು, ಅದನ್ನ ಎಷ್ಟು ಖರ್ಚು ಮಾಡ್ತೀರಿ, ಹೇಗೆ ಖರ್ಚು ಮಾಡ್ತೀರಿ, ಇದನ್ನೆಲ್ಲ ಹನ್ನೆರಡನೇ ಮನೆಯಿಂದನೇ ನಾವು ಅಳೆಯೋದು. ಇನ್ನು ನಿದ್ರೆ, ಎಷ್ಟು ಚೆನ್ನಾಗಿ ನೀವು ನಿದ್ರೆ ಮಾಡ್ತೀರಿ, ಇನ್ಸೋಮ್ನಿಯಾ ಇದೆಯಾ ಇಲ್ಲ ಕರೆಕ್ಟಾಗಿ ನಿದ್ದೆ ಬರುತ್ತಾ, ಇದೆಲ್ಲವೂ ಹನ್ನೆರಡನೇ ಮನೆಯಲ್ಲಿ ನಾವು ಡಿಟರ್ಮೈನ್ ಮಾಡ್ತೀವಿ. ಇನ್ನು ಕನಸುಗಳು, ಕೆಟ್ಟ ಕನಸು ಬೀಳುತ್ತಾ, ಒಳ್ಳೆ ಕನಸು ಬೀಳುತ್ತಾ, ಸಂಬಂಧವಿಲ್ಲದ ಕನಸು ಬೀಳುತ್ತಾ, ರಿಪೀಟೆಡ್ಲಿ ಕನಸುಗಳು ಅದೇ ಬೀಳ್ತಿದ್ಯಾ, ಇದೆಲ್ಲವೂ ಹನ್ನೆರಡನೇ ಮನೆಯಲ್ಲಿರೋ ಗ್ರಹ ಅಥವಾ ಅದರ ಅಧಿಪತಿಯ ಪರಿಸ್ಥಿತಿ ಮತ್ತು ಆ ಮನೆ ಮೇಲಿರುವಂಥ ದೃಷ್ಟಿಗಳ ಪ್ರಕಾರ ನಾವು ಅದನ್ನು ಅನಲೈಸ್ ಮಾಡ್ತೀವಿ. ಇನ್ನು ಫಾರಿನ್ ಇನ್ಕಮ್ ಅಥವಾ ಫಾರಿನ್ ರಿಟರ್ನ್ಸ್ ಅಥವಾ ಫಾರಿನ್ ಟ್ರಾವೆಲ್, ಇದನ್ನು ಕೂಡ ದೂರದ ಊರಿಗೆ ಪ್ರಯಾಣ, ಬೇರೆ ದೇಶಕ್ಕೆ ಹೋಗುವಂಥದ್ದು, ಇದನ್ನು ಕೂಡ ಹನ್ನೆರಡನೇ ಮನೆಯಿಂದ ನಾವು ಡಿಟರ್ಮೈನ್ ಮಾಡ್ತೀವಿ. ಶಯನ ಸುಖ, ಹಾಸಿಗೆ ಮೇಲೆ ಎಷ್ಟು ಸುಖ ಪಡ್ತೀರಿ, ಅದು ಯಾವ ರೀತಿ ಆದರೂ ಆಗಿರ್ಬೋದು, ಇದನ್ನು ಕೂಡ ಅದನ್ನು ತೋರಿಸ್ತಾರೆ. ಇನ್ನು ನೆಕ್ಸ್ಟು ದೂರದ ಊರಿನಲ್ಲಿರುವ ಮಿತ್ರರು, ಬಲಗಡೆಯ ಕಣ್ಣು, ಬಲಗಣ್ಣು, ಅದು ಕೂಡ ನಿಮ್ಮ ಹನ್ನೆರಡನೇ ಮನೆಯಿಂದನೇ ಡಿಟರ್ಮೈನ್ ಆಗತ್ತೆ. ಇನ್ನು ಸ್ಪಿರಿಚುಯಾಲಿಟಿ ಕೂಡ ಒಂದು ಆ್ಯಂಗಲ್ನಲ್ಲಿ ಹನ್ನೆರಡನೇ ಮನೆಯಲ್ಲೇ ನಾವು ಅನಲೈಸ್ ಮಾಡ್ತೀವಿ. ಶನಿ ವಕ್ರಿ ಆದಾಗ ಏನು ಅಂತಂದ್ರೆ ಎಲ್ಲಾ ವಿಚಾರಗಳು ಸ್ಲೋ ಡೌನ್ ಆಗುತ್ತೆ, ಎಲ್ಲವೂ ನಿಧಾನ ಆಗತ್ತೆ. ಫಾಸ್ಟಾಗಿ ಹೋಗ್ತಿರ್ತೀರ ಗಾಡೀಲಿ ಅಂತಂದ್ರೆ ಆಕ್ಸಿಲೇಟರ್ ವೈರ್ ಕಟ್ಟಾಗೋಯ್ತು ಅಂತ ತಿಳ್ಕೊಳ್ಳಿ. ಅವಾಗ ಏನಾಗುತ್ತೆ, ಗಾಡಿ ಗ್ರಾಜುಯಲ್ ಆಗಿ ಸ್ಲೋ ಆಗ್ತಾ ಬರುತ್ತಲ್ವಾ, ಅದೇ ಪರಿಸ್ಥಿತಿಯಲ್ಲಿ ಈಗ ಶನಿ ಇರ್ತಾನೆ. ಎಲ್ಲಾ ವಿಚಾರಗಳು ನಡೀತಾ ಇರುತ್ತೆ, ಆದ್ರೆ ನಿಧಾನವಾಗಿ ನಡೆಯುತ್ತೆ. ಗಾಡಿ ಹೈವೇಲಿ ಹೋದಾಗ ಆಕ್ಸಿಲೇಟರ್ ಕಟ್ ಆಯ್ತಾ, ವೈರು ನಿಂತೋಗಲ್ಲ, ಅಲ್ಲೇ ಸ್ಪಾಟಲ್ಲೇ ಸ್ಲೋ ಡೌನ್ ಆಗುತ್ತೆ. ಕೆಲಸಗಳು ನಡೆಯುತ್ತೆ, ಸ್ಲೋ ಡೌನ್ ಆಗುತ್ತೆ. ಅದೇ ನಿಮಗೂ ಆಗೋದೀಗ ಶನಿ ವಕ್ರಿ ಆದಾಗ, ನಿಮಗೆ ಅಂತಲ್ಲ ಎಲ್ಲ ರಾಶಿಗಳಿಗೂ ಆಗೋದು ಅದೇನೆ, ಸ್ಲೋ ಡೌನ್ ಆಗುತ್ತೆ. ಈ ಒಂದು ನಿಧಾನಗತಿಯಲ್ಲಿ ಚಲಾವಣೆ ಮಾಡುವಾಗ ಏನಾಗುತ್ತೆ ಅಂತಂದ್ರೆ ನಿಮಗೊಂದು ಆಪ್ಷನ್ ಸಿಗುತ್ತೆ, ರಿವ್ಯೂ ಆಪ್ಷನ್ಸು. ನೀವು ತಗೊಂಡಿರುವ ಹಳೆ ತೀರ್ಮಾನಗಳು ಅಥವಾ ತಗೊಳ್ತೀನಿ ಅಂತ ಈಗ ತಗೊಳ್ಬೇಕಾದ ತೀರ್ಮಾನಗಳು ಅದು ಸರಿ ಇದೆಯಾ, ಸರಿ ಇಲ್ವಾ, ಮುಂದೆ ನನಗದು ಒಳ್ಳೇದು ಮಾಡುತ್ತಾ, ಅದು ನನ್ನಿಂದ ತಪ್ಪಾಗುತ್ತಾ, ಇದೆಲ್ಲ ಯೋಚನೆ ಮಾಡುವಂತ ಒಂದು ಸಮಯ ಇದು. ಹನ್ನೆರಡನೇ ಮನೆಯಲ್ಲಿ ಈ ವಕ್ರಿ ಆಗ್ತಿರೋದ್ರಿಂದ ನಿಮಗೆ ಏನ್ ಪ್ರಾಬ್ಲಮ್ ಆಗ್ತದೆ ಅಂತಂದ್ರೆ ನಿಮ್ಮ ಎಕ್ಸ್ಪೆನ್ಸಸ್ ಅಲ್ಲಿ, ನಿಮ್ಮ ಖರ್ಚಿನ ವಿಚಾರದಲ್ಲಿ ವಿಪರೀತ ಯೋಚನೆಗಳು ಬರುತ್ತೆ. ಕಾರ್ ತಗೊಳ್ತೀರಿ ಲೋನಲ್ಲಿ, ಅದು ಸೆಲ್ಫ್ ಕಂಫರ್ಟ್ಗೋ ಅಥವಾ ಬಿಸ್ನೆಸ್ಗೋ ತಗೊಳ್ತೀರಾ, ಆ ಡಿಸಿಷನ್ ಕರೆಕ್ಟಾಗಿ ಇದೆಯಾ ಇಲ್ವಾ ಅನ್ನೋದು ಯೋಚನೆ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಎಸ್ಪೆಷಲಿ ಇದು ಆಟೋ ಡ್ರೈವರ್ಸು ಯಾರು ಸ್ವಿಚ್ ಮಾಡ್ಕೊಂಡು ಟ್ಯಾಕ್ಸಿ ಹಾಕೊಂಡ್ಬಿಡ್ತೀನಿ, ನಾನು ಟ್ಯಾಕ್ಸಿ ಓಡಿಸ್ತೀನಿ ಅಂತ ಯೋಚನೆ ಮಾಡ್ತಿರ್ತಾರಲ್ಲ ಮಿಡಲ್ ಕ್ಲಾಸ್ ವರ್ಗದವರು ಅಥವಾ ಬಡತನದಲ್ಲಿರೋರು, ಅವರಿಗೆ ಸ್ವಲ್ಪ ಈಗ ಸಮಸ್ಯೆಗಳಾಗತ್ತೆ. ಆಯ್ತಾ? ಯಾರು ಸ್ವಂತ ಅಂದ್ರೆ ಬಾಡಿಗೆ ಕಾರ್ ಓಡಿಸ್ತಿದ್ದವರು ಸ್ವಂತ ಕಾರ್ ತಗೊಂಡು ನಾನು ನನ್ನ ಆದಾಯ ನಾನೇ ಇಟ್ಕೊಂತೀನಿ, ಅದು ಒಳ್ಳೆ ಬೆಳವಣಿಗೆನೆ, ಅದರಲ್ಲಿ ತಪ್ಪಿಲ್ಲ. ಆದರೆ ಫಸ್ಟಲ್ಲಿ ಇವಾಗ ನಿಮಗದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಅಯ್ಯೋ ಲೋನೇ ಕಟ್ಟಕ್ಕಾಗ್ತಿಲ್ವಲ್ಲಪ್ಪ, ನಲ್ವತ್ತು ಸಾವಿರ ಬಂದ್ರೆ ಮೂವತ್ತು ಸಾವಿರ ಲೋನೇ ಹೋಗುತ್ತೆ, ಹತ್ತು ಸಾವಿರ ನಾನು ಎಲ್ಲಿಂದ ಮನೆ ನಡೆಸಲಿ, ಈಗ ಆಲ್ರೆಡಿ ನಾನು ಬಾಡಿಗೆ ಕಾರ್ ಓಡಿಸುವಾಗ ಇಪ್ಪತ್ತೈದು ಸಾವಿರ ತಗೊಳ್ತಿದ್ದೆ, ಈಗ ಹತ್ತೇ ಹತ್ತು ಸಾವಿರ ತಗೋತಾ ಇದ್ದೀನಿ ಅನ್ನೋ ಒಂದು ಯೋಚನೆಗಳು ಬರುತ್ತೆ. ಆ ಕಾರಣದಿಂದ ನಿಮ್ಮ ಡೆವಲಪ್ಮೆಂಟ್ನ ನೀವೇ ಹಾಳು ಮಾಡ್ಕೊಬೇಡಿ. ಇನ್ನು ನೂರ ಮೂವತ್ತೆಂಟು ದಿನ ತಡ್ಕೊಳ್ಳಿ, ಎಲ್ಲವೂ ಸ್ಟೆಬಿಲೈಸ್ ಆಗುತ್ತೆ, ನಿಮಗೆ ಅದು ಪ್ರಾಫಿಟ್ ಟರ್ನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಸ್ಲೋ ಡೌನ್ ಆಗುತ್ತೆ ಅಷ್ಟೇ, ಆಯ್ತಾ? ಸೊ ಆ ವಿಚಾರದಲ್ಲಿ ಹೆದರಿಕೆ ಬೇಡ. ಇನ್ನು ಖರ್ಚು ಯಾವುದು ಉಪಯೋಗವಾಗಿ ನೀವು ಖರ್ಚು ಮಾಡಿರ್ತೀರಾ ನಿಮ್ಮ ಜೀವನದಲ್ಲಿ, ಅದ್ರ ಬಗ್ಗೆ ಚರ್ಚೆಗಳು ಬರುತ್ತೆ ನಿಮ್ಮ ಜೀವನದಲ್ಲಿ. ಅದರ ಅವಶ್ಯಕತೆ ಇತ್ತಾ, ಅದು ಮಾಡಬೇಕಾಗಿತ್ತಾ, ಆ ಮಗುನ ಅಲ್ಲಿ ಫಾರಿನ್ ಕಂಟ್ರಿ ಕಳಿಸಿ ಓದಿಸ್ಬೇಕಾಗಿತ್ತಾ, ಕೆಲಸನೇ ಸಿಗ್ತಿಲ್ವಂತೆ, ಇದೆಲ್ಲ ಬರುತ್ತೆ. ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ತೀರ್ಮಾನಗಳು ಯಾವುದು ನೀವು ಯೋಚನೆ ಮಾಡಿ ಸರಿಯಾಗಿ ತಗೊಂಡಿರ್ತೀರಿ, ಅದರಿಂದ ಯಾವುದೇ ತಪ್ಪಾಗೋದಿಲ್ಲ. ಖರ್ಚು ವೇಸ್ಟ್ ಆಗ್ಬಿಡ್ತು, ನಾನು ಮಾಡಬಾರ್ದಾಗಿತ್ತು, ಆ ಯೋಚನೆ ಬೇಡ. ಇನ್ನು ಎಸ್ಪೆಷಲಿ ಫಾರಿನ್ ಕಂಟ್ರಿಗೆ ಹೋಗಿರೋ ಸ್ಟೂಡೆಂಟ್ಸು, ಆಯ್ತಾ, ಎಸ್ಪೆಷಲಿ ಮೇಷ ರಾಶಿಯವರು ಫಾರಿನ್ ಕಂಟ್ರಿಗೆ ಹೋಗಿರ್ತಾರಲ್ಲ, ಈಗ ಈ ಟ್ರಂಪ್ ಬಂದ್ಬಿಟ್ಟು ಯೂನಿವರ್ಸಿಟಿಲೆಲ್ಲ ಏನೇನೋ ಹೊಸ ರೂಲ್ಸ್ ಮಾಡಿ ವೀಸಾ ಕ್ಯಾನ್ಸಲ್ ಮಾಡಿಸ್ತಿರೋದು, ಏನೇನೋ ತರಲೆ ಕೆಲಸ ಮಾಡ್ತಿದ್ದಾರಲ್ಲ, ಇದೇ ರೀತಿ ಸಮಸ್ಯೆಗಳು ನಿಮಗೆ ಆಗಬಹುದು. ಈ ಎಸ್ಪೆಷಲಿ ನೂರ ಮೂವತ್ತೆಂಟು ದಿನದಲ್ಲಿ ನಿಮ್ಗೆ ಆಗಿಲ್ಲ ಅಂದ್ರೆ ಇವಾಗ ಆಗಬಹುದು ಹೊಸದಾಗಿ. ಆದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಫಾರಿನ್ ಎಜುಕೇಶನ್ಗೆ ಏನೂ ತೊಂದರೆ ಆಗೋದಿಲ್ಲ. ನೂರ ಮೂವತ್ತೆಂಟು ದಿನ ಸಮಸ್ಯೆಗಳಾದ ನಂತರ ಎಲ್ಲವೂ ಸೆಟ್ ರೈಟ್ ಆಗುತ್ತೆ. ಆ ವಿಚಾರದಲ್ಲಿ ತೊಂದರೆ ಬೇಡ.
ಇನ್ನು ಕೆಲಸದ ಮೇಲೆ ಫಾರಿನ್ ಕಂಟ್ರಿಗೆ ಹೋಗಿರೋರು ತುಂಬಾ ವಿಪರೀತ ಟಾರ್ಚರ್ ಕೊಡ್ತಿದ್ದಾರೆ, ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಇಲ್ಲಿ ಇಲ್ಲಿ ರಾಜಕಾರಣ ಮಾಡ್ತಿದಾರಪ್ಪ ಆಫೀಸಲ್ಲಿ, ನಾನಂತೂ ಇರೋದಕ್ಕಾಗಲ್ಲ, ವಾಪಸ್ ಹೋಗ್ಬಿಡ್ತೀನಿ. ಬೇಡ, ನೂರ ಮೂವತ್ತೆಂಟು ದಿನ ತಡ್ಕೊಳ್ಳಿ, ಆ ವಿಚಾರ ಎಲ್ಲ ಸೆಟ್ರೇಟ್ ಆಗಿ ನಿಮ್ಗೆ ಬೆನಿಫಿಷಿಯಲ್ ಆಗತ್ತೆ. ಇನ್ನು ಎಸ್ಪೆಷಲಿ ಮೇಷರಾಶಿಯವರಿಗೆ ಇವಾಗ ಏನು ಅಂತಂದ್ರೆ, ಕೆಲವು ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿರೋರಿಗೆ ಅದನ್ನ ತಿದ್ಕೊಳ್ಳೋ ಅಂತ ಒಂದು ಅವಕಾಶ ಸಿಗುತ್ತೆ. ತಿದ್ಕೊಂಡ್ರಿ ಬದುಕಿದ್ರಿ, ತಿದ್ಕೊಳ್ಳಿಲ್ವಾ ಯಾರು ಇಮ್ಯಾಜಿನ್ ಮಾಡೋಕ್ಕಾಗದೇ ಇರುವಂಥ ಶಿಕ್ಷೆಗಳು ನೀವು ಅನುಭವಿಸ್ತೀರಿ. ಸೊ ಏನಾದರೂ ಮಾಡಬಾರದು ತಪ್ಪುಗಳು ಮಾಡಿದ್ರೆ, ಅದು ಗೊತ್ತು ಮಾಡಿದಿರೋ ಗೊತ್ತಿಲ್ಲದೆ ಮಾಡಿದಿರೋ, ಅದನ್ನು ಸರಿ ಮಾಡ್ಕೊಳ್ಳೋಕೆ ಒಂದು ಆಪ್ಷನ್ ಸಿಕ್ಕಿದ್ರೆ ದಯವಿಟ್ಟು ಸರಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಶಿಕ್ಷೆ ತುಂಬ ಜಾಸ್ತಿ ಅನುಭವಿಸ್ತೀರಿ, ಆಯಿತಾ? ಸೊ ಆ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ಬಲಗಣ್ಣಿಗೆ ಸ್ವಲ್ಪ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕೋ ಐಸೈಟು ರೈಟ್ ಸೈಡ್ ಮಾತ್ರ ನನಗೆ ಜಾಸ್ತಿ ಆಗ್ತಿದೆ ಪವರು, ಹಂಗೆ ಹಿಂಗೆ ಆ ಥರ ಎಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ. ಅದು ಹೀಟ್ಗೂ ಆಗತ್ತೆ, ಸೂರ್ಯನ ಪೊಸಿಷನ್ನಿಂದನೂ ಆಗತ್ತೆ ನಿಮ್ಮ ಜಾತಕದಲ್ಲಿ, ಆಯಿತಾ? ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ದೂರದ ಊರಿನಲ್ಲಿರುವ ಸ್ನೇಹಿತರ ಮೇಲೆ ಅನುಮಾನ, ಯಾರಿಗೋ ಫಾರಿನ್ ಇನ್ವೆಸ್ಟ್ಮೆಂಟ್ ಕೊಟ್ಟು ಇನ್ವೆಸ್ಟ್ ಮಾಡಿಸಿರ್ತೀರಿ, ಅವನೇನು ಓಡೋಗ್ಬಿಡ್ತಾನೋ ಏನೋ ಅಪ್ಪ ಅನ್ನೋ ಥರ ಎಲ್ಲ ಯೋಚನೆ ಬರ್ತಾ ಇರುತ್ತೆ. ಇನ್ನು ನೀವೇನಾದ್ರೂ ತಗೊಂಡಿರೋ ತೀರ್ಮಾನ ತಪ್ಪಾಗಿದ್ರೆ ಅದ್ರ ಬಗ್ಗೆ ಡೌಟ್ಸ್ ನಿಮ್ಗೆ ಇವಾಗ ಬರುತ್ತೆ. ಅವನು ಯಾಕೋ ಮೋಸ ಮಾಡೋ ಥರ ಕಾಣಿಸ್ತಿದೆಯಲ್ಲ ಅಂತ ಡೌಟ್ ಬಂತು ಅಂತಂದ್ರೆ ನಿಮಗೆ ಈ ಟೈಮ್ನಲ್ಲಿ ಎಸ್ಪೆಷಲಿ ಇನ್ನೊಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಡಾಕ್ಯುಮೆಂಟ್ನು ವೆರಿಫೈ ಮಾಡ್ಕೊಳ್ಳಿ, ಎಲ್ಲ ಸ್ಕ್ರೂಟಿನಿ ಮಾಡ್ಕೊಳ್ಳಿ. ಇನ್ನು ಜನರಲ್ ಆಗಿ ಹನ್ನೆರಡನೇ ಮನೆಯಲ್ಲಿ ವಕ್ರಿ ಆಗ್ತಿರೋದ್ರಿಂದ ನಿಮ್ಮ ಮೇಲೆ ನಿಮಗೆ ಒಂದು ಅನುಮಾನ ಬರ್ತಾ ಇರುತ್ತೆ, ನನ್ನ ಕೈಲಿ ಇದು ಸಾಧ್ಯನಾ, ಈ ಓದು ತಗೊಂಡಿದ್ದೀನಿ, ಈ ಕೆಲಸ ತಗೊಂಡಿದ್ದೀನಿ, ನನ್ನ ಕೈಲಿ ಸಾಧ್ಯನಾ, ಇದು ಮ್ಯಾನೇಜ್ ಮಾಡ್ತೀನಾ, ಇದೆಲ್ಲ ನನಗೆ ಬೇಕಿತ್ತ, ಈ ರೀತಿ ಸೆಲ್ಫ್ ಡೌಟ್ಸ್ ಬರುತ್ತೆ. ಅದ್ರ ವಿಚಾರ ಬಗ್ಗೆನೂ ಯೋಚನೆ ಬೇಡ, ಆಯ್ತಾ? ನೀವು ಕಂಟಿನ್ಯೂ ಮಾಡಿ ನಿಮ್ಮ ಪರ್ಸಿವರೆನ್ಸ್ನ, ಅದರಿಂದ ಬೆನಿಫಿಟ್ ಆಗುತ್ತೆ. ನೂರ ಮೂವತ್ತೆಂಟು ದಿನದ ನಂತರ ಒಳ್ಳೆಯದೇ ಆಗ್ತದೆ ನಿಮಗೆ. ಇನ್ನು ಕೆಲವು ಆರೋಗ್ಯ ಸಮಸ್ಯೆಗಳು ನಿಮಗೆ ಕಾಣಿಸ್ಕೊಳ್ಬೋದು. ಇಲ್ಲದೇ ಇದ್ರೂ ಆರೋಗ್ಯ ಸಮಸ್ಯೆಗಳು ನಿಮಗೆ ಆ ಡೌಟ್ ಬರುವಂಥ ಚಾನ್ಸಸ್ ಇರುತ್ತೆ. Especially circulatory system, blood circulatory system ಅಲ್ಲಿ ಪ್ರಾಬ್ಲಮ್ಸ್ ಆಗುತ್ತೆ. ಅಂದ್ರೆ ವಿಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿ ಆಗಬಹುದು ನಿಮಗೆ. ಕೈ ಕಾಲೆಲ್ಲ ಜುಮ್ ಜುಮ್ ಅನ್ನುವಂಥದ್ದು, ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಜುಮ್ ಹಿಡಿತು ಅಂತ ಅನ್ನೋ ಥರ ಆಗುವಂಥದ್ದು, ಕೈ ಎತ್ತಕ್ಕಾಗ್ತಿಲ್ಲ, ಒಂಥರ ನೋವಾಗ್ತಿದೆ ಜಾಸ್ತಿ ಅನ್ನೋದು, ಈ ರೀತಿ ಎಲ್ಲ ಫೀಲ್ ಆಗ್ಬೋದು ನಿಮಗೆ. ಮತ್ತು ಮಂಡಿಯಿಂದ ಕೆಳಗಡೆ ಕಾಲುಗಳಿಗೆ ಪೆಟ್ಟು ಬೀಳ್ಬೋದು, ಮಂಡಿಯಿಂದ ಕೆಳಗಡೆ ಸ್ವಲ್ಪ ನರ್ವಸ್ ಪ್ರಾಬ್ಲಮ್ಸ್ ಆಗುವಂಥ ಚಾನ್ಸಸ್ ಇದೆ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಲಿ, ಬಟ್ ಭಯ ಅವಶ್ಯಕತೆ ಇಲ್ಲ. ಇದಿಷ್ಟು ಮೇಷರಾಶಿಯವರಿಗೆ ಶನಿ ವಕ್ರಿ ಆಗ್ತಿರೋದ್ರಿಂದ ಆಗ್ತಿರುವಂಥ ಎಫೆಕ್ಟ್ಸು. ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಮೇಲೆ ಟೋಟಲ್ ಆಗಿ ನಾವು ಡಿಟರ್ಮೈನ್ ಮಾಡ್ಬೋದು ರಿಸಲ್ಟ್ಸ್ನ. ಸೊ ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಡ್ತೀನಿ. ನಿಮಗೆ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank.